ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Gaurishankar ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸುನಂದ ಪ್ರೆಗ್ನೆಂಟ್ ಅಂತ ಗೊತ್ತಾದ ಮೇಲೆ ಶಂಕರ್ನ ಅಪ್ಪ ಮತ್ತು ಅಮ್ಮನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸುನಂದನ ಶಂಕರನ ಅಪ್ಪ ಬಂದು ಕರ್ಕೊಂಡು ಹೋಗ್ತಾರೆ. ಆದರೆ ಸುನಂದ ಮತ್ತು ಗೌರಿಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಎಲ್ಲಾದರೂ ಮತ್ತೆ ಏನಾದರೂ ಸುನಂದಂಗೆ ಸುನಂದನ ಮಗುವಿಗೆ ಏನಾದರೂ ಪ್ರಾಬ್ಲಮ್ ಮಾಡಿದರೆ ಅನ್ನೋ ಭಯದಲ್ಲಿ ಗೌರಿ ಮತ್ತು ಸುನಂದ ಇಬ್ಬರು ಕೂಡ ಇರ್ತಾರೆ. ನಂತರ ಅದನ್ನೇ ಗೌರಿ ಶಂಕರ್ ಅವ್ರ ಹತ್ರನೂ ಕೂಡ ಹೇಳ್ತಾರೆ, ಶಂಕರ್ ಅವರೇ ನನಗೆ ತುಂಬಾ ಭಯ ಆಗ್ತಿದೆ, ಏನಾದರೂ ಸುನಂದ ಅಕ್ಕನಿಗೆ ಏನಾದರೂ ಪ್ರಾಬ್ಲಮ್ ಮಾಡಿದರೆ ಏನು ಮಾಡೋದು ಅಂತ ಹೇಳಿದಾಗ ಗೌರಿ ಶಂಕರ ಹೇಳ್ತಾನೆ, ಗೌರಿ ಅಮ್ಮಿಯವರೇ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಹಾಗೇನು ಪ್ರಾಬ್ಲಮ್ ಆಗದೇ ಇರುವಾಗೆ ನಾನು ನೋಡ್ಕೊಳ್ತೀನಿ, ಅವರು ಎಲ್ಲಿರ್ತಾರೆ, ನಮ್ಮ ಜೊತೆಗೆ ನಮ್ಮ ಮನೆಯಲ್ಲೇ ಇರ್ತಾರೆ ತಾನೆ, ಅಂದಮೇಲೆ ನಾನು ಅವ್ರ ಜೊತೆ ಇರ್ತೀನಿ, ನೀವೇನು ಭಯ ಪಡಬೇಡಿ, ಇಲ್ಲಿಂದ ಹೋಗುವ ಬನ್ನಿ ಅಂತ ಹೇಳಿ ಗೌರಿ ಮತ್ತು ಶಂಕರರು ಕೂಡ ಮನೆಗೆ ಬರ್ತಾರೆ. ನಂತರ ಸುನಂದ ಒಳಗಡೆ ಬರ್ತಿರ್ಬೇಕಾದ್ರೆ ಅತ್ತೆ ಬಂದು ಒಂದು ನಿಮಿಷ ಸುನಂದ ಆರತಿ ಮಾಡಿ ಒಳಗಡೆ ಕರ್ಕೊಳ್ತೀನಿ, ಬಲ್ಗಾಲಿಟ್ಟು ಒಳಗಡೆ ಬಾ ಅಂತ ಹೇಳಿ ಆರತಿನ ಮಾಡ್ತಾರೆ. ನಂತರ ಏನಮ್ಮ ಸುನಂದ ಅಂತೂ ನನ್ನನ್ನು ಅಜ್ಜಿ ಮಾಡಿಬಿಟ್ಟಿಯಲ್ಲ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನನಗೆ ಭಾಗ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಅಂತೂ ನೀನು ನನ್ನನ್ನು ಅಜ್ಜಿ ಮಾಡಿಬಿಟ್ಟೆ ಅಂತ ಹೇಳಿದಾಗ ಸುನಂದಂಗೆ ಒಂದು ರೀತಿ ಗಾಬರಿ ಟೆನ್ಷನ್ ಆಗ್ತಾ ಇರುತ್ತೆ. ನಂತರ ಮನೆ ಒಳಗಡೆ ಹೋದಾಗ ಅತ್ತೆ ಬಂದು ತಗೋ ಅಮ್ಮ ಸುನಂದ ಬಾದಾಮಿ ಹಾಲು ಕುಡಿ ಅಂತ ಹೇಳಿ ಹಾಲನ್ನು ತಗೊಂಡು ಬಂದಾಗ ಸುನಂದಗೆ ತುಂಬಾ ಟೆನ್ಷನ್ ಆಗುತ್ತೆ. ಏನು ಮಾಡೋದು, ಈ ಹಾಲನ್ನು ಕುಡಿಯೋದೇ ಬೇಡವಾ, ಒಂದು ವೇಳೆ ಕುಡಿದ್ರೆ ನನಗೇನಾದರೂ ಪ್ರಾಬ್ಲಮ್ ಆದರೆ, ನನಗೂ ನನ್ನ ಮಗುವಿಗೂ ಏನಾದರೂ ಪ್ರಾಬ್ಲಮ್ ಆದರೆ ನಾನು ಏನು ಮಾಡಲಿ ದೇವರೇ, ಏನು ಮಾಡಲಿ ಈಗ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾಳೆ. ಅದೇ ರೀತಿ ಗೌರಿಗೂ ಕೂಡ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆದರೂ ಸುನಂದ ಕುಡಿಬೇಕು ಅಂತ ಹೇಳಿ ಬಾಯಿ ಹತ್ರ ತಗೊಂಡು ಹೋಗ್ತಾಳೆ. ಅತ್ತೆ ಕುಡಿಸ್ತಾ ಇರಬೇಕಾದ್ರೆ ನಂತರ ತಕ್ಷಣ ಯೋಚನೆಯಾಗಿ ಮತ್ತೆ ಮಗನ ಜೊತೆ ಸೇರಿಕೊಂಡು ನನ್ನನ್ನು ಸಾಯಿಸಬೇಕು ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡಿ ಹಾಲಲ್ಲಿ ಏನಾದರೂ ವಿಷ ಹಾಕಿದರೆ ಏನು ಮಾಡೋದು ಅಂತ ಹೇಳಿ ಅತ್ತೆ ಕೈನ ಜೋರಾಗಿ ದೂಡಿ ಹಾಲನ್ನು ಚೆಲ್ತಾಳೆ. ಆವಾಗ ಅತ್ತೆಗೆ ತುಂಬಾ ಕೋಪ ಬಂದು ಸುನಂದ ಅಂತ ಹೇಳಿ ಕೂಗ್ತಾಳೆ. ಆವಾಗ ಸುನಂದ ಹೇಳ್ತಾಳೆ, ಅತ್ತೆ ನಿಮ್ಮ ಹಾಲು ಬೇಡ ನನಗೆ, ನಿಮ್ಮ ಪ್ರೀತಿನೂ ಬೇಡ, ನಿಮ್ಮ ಪ್ರೀತಿ ಏನಿದ್ರು ನನ್ನ ಹೊಟ್ಟೆಯಲ್ಲಿರುವ ಮಗಿಗಷ್ಟೇ ಅಂತ ಹೇಳಿ ನನಗೆ ಗೊತ್ತು, ಮೊಮ್ಮಗು ಬೇಕೇ ಹೊರತು ನಿಮಗೆ ಸೊಸೆ ಬೇಡ, ಮಗು ಮೇಲಿನ ಪ್ರೀತಿಗೋಸ್ಕರ ನೀವು ಈ ರೀತಿ ನಾಟಕ ಮಾಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಮಾವನಿಗೆ ಕೋಪ ಬಂದು ಗಟ್ಟಿಯಾಗಿ ಸುನಂದ ಅಂತ ಹೇಳಿ ಕೂಗಿ ಕೈಯನ್ನು ಎತ್ತುತ್ತಾರೆ. ಆವಾಗ ಶಂಕರನಿಗೂ ಕೋಪ ಬಂದು, ಅಪ್ಪಯ್ಯ ಯಾಕೆ ಕೂಗ್ತಾ ಇದ್ದೀರಾ, ಅದಕ್ಕೆ ಅಮ್ಮ ಹೇಳೋದ್ರಲ್ಲಿ ಏನು ತಪ್ಪಿದೆ, ಅವರು ಹೇಳ್ತಾ ಇರೋದು ನಿಜ ತಾನೆ, ಈ ಹಿಂದೆ ಅವರಿಗೆ ಕೊಟ್ಟ ಕಷ್ಟ ನೋವನ್ನೆಲ್ಲ ಅವರು ಮರಿತಾರೆ ಅಂತ ಅಂದ್ಕೊಂಡಿದ್ದೀರಾ, ಅವ್ರು ಮರೆಯೋದಿರಲಿ, ನಮಗೆ ಮರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟೊಂದು ಕಷ್ಟ ಕೊಟ್ಟಿದ್ದೀರಾ ನೀವು, ಇವಾಗಲಾದರೂ ಅವ್ರು ಇಷ್ಟಪಟ್ಟಂತೆ ಅವ್ರು ಇರಲಿ ಬಿಡಿ, ಹೇಗೆ ಇದ್ರೂ ಅವರು ನಿಮ್ಮ ಮೊಮ್ಮಗುವಿನ ಆರಾಮಾಗಿ ಕಾಪಾಡ್ಕೊಳ್ತಾರೆ ಅಂತ ಶಂಕರ ಬೈತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.